ಹಾಸನ ಜಿಲ್ಲೆಯಲ್ಲಿ ಬಿಳಿ ಸುಳಿ ರೋಗದಿಂದ ನಾಶವಾಗುತ್ತಿರುವ ಮೆಕ್ಕೆಜೋಳ ನಷ್ಟದ ಅಧ್ಯಯನಕ್ಕೆ ರಾಜ್ಯ ಸರ್ಕಾರ ಅಧಿಕಾರಿಗಳು ವಿಜ್ಞಾನಿಗಳೊಳಗೊಂಡ ನಾಲ್ಕು ತಂಡಗಳನ್ನು ಜಿಲ್ಲೆಗೆ ಕಳಿಸಬೇಕು ಎಂದು ಮಾಜಿ ಸಚಿವ ಎಚ್ ಡಿ ರೇವಣ್ಣನವರು ಆಗ್ರಹಿಸಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲೆಯಲ್ಲಿ ಹಿಂದೆ ಲಕ್ಷಾಂತರ ಎಕರೆ ಪ್ರದೇಶದಲ್ಲಿ ಆಲೂಗೆಡ್ಡೆ ಬೆಳೆಯಲಾಗ್ತಿತ್ತು. ಇದೇ ಪ್ರಮುಖ ವಾಣಿಜ್ಯ ಬೆಳೆಯಾಗಿತ್ತು. ಈಗ ಅದು ಕೇವಲ ನಾಲ್ಕು ಸಾವಿರ ಹೆಕ್ಟೇರ್ಗೆ ಕುಸಿದಿದೆ. ಇದೀಗ ಮೆಕ್ಕೆಜೋಳಕ್ಕೆ ರೋಗ ಅಂಟಿದ್ದು ಇದು ಉಲ್ಬಣ ರೈತರು ಹಾಗೂ ಜಾನುವಾರು ತೊಂದರೆಗೆ ಸಿಲುಕಿವೆ ಎಂದರು. ಇದರಿಂದ ರೈತರಿಗೆ ದಿಕ್ಕು ತೋಚದಂತಾಗಿದೆ. ಹಾಗಾಗಿ ಸರ್ಕಾರ ರೈತರ ನೆರವಿಗೆ ಬರಬೇಕು, ಪರಿಹಾರ ಕೊಡಬೇಕು ಎಂದು ವಿನಂತಿಸಿದರು. ಬಿಳಿ ಸುಳಿ ರೋಗಕ್ಕೆ ಕಾರಣ ಕಂಡುಹಿಡಿಯುವುದನ್ನು ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಳಬೇಕೆಂದರು. ಕೂಡಲೇ ಕೃಷಿ ಸಚಿವರು ಈ ಬಗ್ಗೆ ಗಮನ ಹರಿಸಬೇಕು. ಇಲ್ಲದಿದ್ದರೆ ಜಿಲ್ಲೆಯ ಶಾಸಕರೊಂದಿಗೆ ಚರ್ಚಿಸಿ ಮುಂದೆ ಏನ್ ಮಾಡಬೇಕು ಅಂತ ತೀರ್ಮಾನ ತೆಗೆದುಕೊಳ್ಳುತ್ತೇವೆ ಎಂದರು.
ಈ ಮೆಕ್ಕೆಜೋಳಕ್ಕೆ ಏನಾಗಿದೆ ಅಂದರೆ, ಮೊನ್ನೆ ನಾನು ನಾನು ಮತ್ತೆ ಸೈನ್ಸಿಸ್ಟ್ ಬಂದಿದ್ರು ಬೆಂಗಳೂರಿಂದ, ತಮಿಳುನಾಡು ಕಿಂಡ್ರಳ್ಳಿ ಅಂತೇಳಿ ವಿಲೇಜ್. ಅಲ್ಲಿ ಅವ್ರ ಹತ್ರ ಅವರು ಮತ್ತೆ ಇನ್ನೊಬ್ರು ಕಂದಿ ಇದ್ರವರು, ಕಂದಿ ಕೃಷಿ ಕೇಂದ್ರದವರು ಮತ್ತೆ ಕೃಷಿ ಕಾಲೇಜವ್ರು ಬಂದಿದ್ರು. ಅವ್ರು ಏನು ಹೇಳಿದ್ರು ಅಂದರೆ, ಇವತ್ತು ಒಂದರಿಂದ ಒಂದೂವರೆ ಲಕ್ಷ ಮೆಕ್ಕೆಜೋಳ ಬೆಳೀತಾ ಇದ್ದಿದ್ದು ಇವತ್ತು ಕೇವಲ ನಲವತ್ತು ಸಾವಿರಕ್ಕೆ ಬಂದಿದೆ. ನಲವತ್ತು ಸಾವಿರ ಹೆಕ್ಟೇರ್ಗೆ. ಆ ನಲವತ್ತು ಸಾವಿರ ಹೆಕ್ಟೇರ್ನಲ್ಲಿ ಎಂಟರಿಂದ ಹನ್ನೆರಡು ಸಾವಿರ ಹೆಕ್ಟೇರು ಸಂಪೂರ್ಣ ನಾಶ ಆಗಿದೆ. ಬೆಳೆ ಕಾಯಿಲೆ ಬಂದು ಬಾಕಿ ಉಳಿಕೆದು ಒಂದು ಇಪ್ಪತ್ತೈದು ಇರ್ಬೋದು, ಇಪ್ಪತ್ತು ಇಪ್ಪತ್ತೈದು ಏನು ಸರ್, ಅದು ಕಾಯಿಲೆ ಬರ್ತಾ ಇದೆ. ಅವ್ರು ಏನು ಹೇಳ್ತಾರೆ ಅಂದರೆ, ನಾಲ್ಕರಿಂದ ಐದು ಬಾರಿ ಔಷಧಿ ಹೊಡಿಬೇಕಂತೆ. ಏನ್ ಸರ್, ನಾಲ್ಕರಿಂದ ಐದು ಸಾರಿ ಔಷಧಿ ಹೊಡೆದು ಔಷಧಿ ಕೆಳಗಡೆ ಬೀಳುತ್ತಲ್ಲ ಹೊಡೆಯುವಾಗ, ಅದು ಬಿದ್ದರೆ ಆ ಭೂಮಿ ಹತ್ತು ವರ್ಷ ಆದ್ಮೇಲೆ ಆ ಭೂಮಿನಲ್ಲಿ ಬೇರೆ ಬೆಳೆ ಬೆಳೆಯೋಕ್ಕೆ ಇದಾಗುತ್ತೆ ಅಂತ ಹೇಳ್ತಾರೆ. ಅದರಿಂದ ಹಲವಾರು ಕಾಯಿಲೆಗಳು ಆಗ್ಬೋದು ರೈತರಿಗೆ ಅಂತಾರೆ. ಸೈನ್ಸಿಸ್ಟ್ ಹೇಳಿದ್ದು ನಾನು. ಔಷಧಿ ಹೊಡಿತಾರ ಸರ್ ನಾಲ್ಕೈದು ಬಾರಿ, ಆಮೇಲೆ ಬೇರೆ ಬೆಳೆನೂ ಬೆಳೆಯೋಕ್ಕಾಗಲ್ಲ ಅಂತಾರೆ ಮುಂದಿನ ದಿನಗಳಲ್ಲಿ. ಮುಂದಿನ ದಿನಗಳಲ್ಲಿ ಬೇರೆ ಬೆಳೆನೂ ಬೆಳಿಬೇಕಾದ್ರೆ ಔಷಧಿ ಹೊಡೆದಿರ್ತಾರಲ್ಲ ನೆಲ ಇದಾಗುತ್ತೆ ಅಂತಾರೆ. ಅದಕ್ಕೆ ನಾನು ಹೇಳುದು, ಒಂದು ಕಡೆ ಆಲೂಗೆಡ್ಡೆ ಕಂಪ್ಲೀಟ್ ನಾಶ ಆಗೋಯ್ತು, ಇನ್ನೊಂದು ಕಡೆ ಮೆಕ್ಕೆಜೋಳನು ಇವತ್ತು ರೈತರು ಕೈ ಕೊಡ್ತಾ ಇದೆ. ಸುಮಾರು ಒಂದು ಲಕ್ಷ, ಒಂದು ಕಾಲು ಲಕ್ಷ, ಒಂದೂವರೆ ಲಕ್ಷ ಮೆಕ್ಕೆಜೋಳ ಬೆಳೀತಾ ಇರುವಂಥ ನಮ್ಮ ಜಿಲ್ಲೆ. ಆಲೂಗೆಡ್ಡೆ ಫೇಮಸ್ ಇತ್ತು, ಮೆಕ್ಕೆಜೋಳ ಆಯ್ತು.
ಈಗ ಉಳಿದಿರೋದು ರಾಗಿ. ರಾಗಿನೂ ಇನ್ನೊಂದು ಹದಿನೈದು ದಿನ ಬಿಟ್ಟು ಹಾಕ್ಬೇಕು ಅಂತಾರೆ. ಅದೊಂದು ಎಂಬತ್ತು ಸಾವಿರ ಹೆಕ್ಟೇರ್ ಪ್ರದೇಶ ರಾಗಿ. ಏನು ಸರ್, ರಾಗಿನೂ. ಈ ಮೆಕ್ಕೆಜೋಳಕ್ಕೆ ಇವತ್ತು ಏನು ಹೇಳ್ತಾ ಇದ್ದಾರೆ ಅಂದರೆ, ರೈತರಿಗೆ ಸರಿಯಾದ ರೀತಿ ಮಾರ್ಗದರ್ಶನ ಕೊಡದಲ್ಲೇ ಒಂದು ಟೀಮ್ ಕಳಿಸ್ಬೇಕಾಯ್ತು ರಾಜ್ಯದಿಂದ. ಕೃಷಿ ಇಲಾಖೆ ನಾನು ಮಂತ್ರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ಟೀಮ್ ಕಳಿಸಿ, ಯಾತಕ್ಕೋಸ್ಕರ ಮೆಕ್ಕೆಜೋಳಕ್ಕೆ ಈ ಥರ ಕಾಯಿಲೆ ಬರ್ತಾ ಇದೆ, ಸುಮಾರು ಹದಿನೈದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಇವತ್ತು ಮೆಕ್ ಮೆಕ್ಕೆಜೋಳ ನಾಶ ಆಗಿದೆ, ಒಂದು ಟೀಮ್ ಕಳಿಸಿ ರೈತರನ್ನ ಎಂಟು ತಾಲೂಕಿನಲ್ಲಿ ನೀವು ಯಾತಕ್ಕೆ ಇದಾಗಿದೆ ಅನ್ನೋದನ್ನ ಒಂದು ನಾಲ್ಕೈದು ಕೃಷಿ ತಜ್ಞರು ಇರ್ತಾರಲ್ಲ, ಅವ್ರು ಕಳಿಸ್ಕೊಟ್ಟು ಅಲ್ವಾ ಸರ್? ಆಮೇಲೆ ಕಳಿಸಿ ಅವ್ರಿಗೆ ಏನು ಇದರಲ್ಲಿ ಯಾವ ರೀತಿ ಇದೆ, ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ರೈತರು ಒಂದು ಕಡೆ ತೋಟಗಾರಿಕೆ ಬೆಳೆನೂ ಕಳ್ಕೊಂಡು, ಆಲೂಗೆಡ್ಡೆ ಬೆಳೆನೂ ಹೋಯ್ತು, ಈ ಕಡೆ ಮೆಕ್ಕೆಜೋಳದ್ದು ಹೋಗ್ತಾ ಇದೆ. ಅದರಿಂದ ಮತ್ತೆ ಅದರಲ್ಲೂ ನಾನು ಕೇಳಿದೆ, ನಾನ್ನೂರ ಎಂಬತ್ಮೂರು ಪೋಸ್ಟಲ್ಲಿ ಮುನ್ನೂರೈವತ್ತು ಖಾಲಿ ಆಗುತ್ತೆ ಕೃಷಿ ಇಲಾಖೆಯಲ್ಲಿ. ನಾನ್ನೂರ ಎಂಬತ್ಮೂರು ಪೋಸ್ಟಲ್ಲಿ ಮುನ್ನೂರ ಎಂಬತ್ತು ಪೋಸ್ಟು ಅಲ್ಲಿ ಖಾಲಿ, ನಾನ್ನೂರ ಎಂಬತ್ಮೂರು ಪೋಸ್ಟಲ್ಲಿ. ಗೊತ್ತಾಯ್ತು ಸರ್?
Audio Jungle.